ಲೇ ಮಾತ್ಯಾ, ಲೇ ಮಾತ್ಯಾ, ಲೇ ಮಾತ್ಯಾ, ಏ
ಎಸ್ ಸರ್.
ನಿದ್ಗನ್ನಾಗದನ ಲೇ ನಾಲೇ.
ಅಯ್ಯೋ, ಒಂದು ಸೆಲೆಕ್ಟ್ ವೇಸ್ಟ್.
ಯಾವ್ದೇ ಇದು ಕೆಂಪು ಕೋಳಿ ಸಾರ?
ಅದು ಅದು
ಏನು ಅದು ಇಲ್ಲ ಇದು ಇಲ್ಲ. ಅಲ್ಲಿ ಲೇ ಸೆರೆ ಮರವ್ರು ಹಿಡ್ಕೊಂಡು ಬಾ ತಿಳಿಸಿದ್ರೆ ಇದು ಅರಿಗಿಲ್ಲ ಬಂಗಾರ ಜೋಡಿ ಕರಿಮಣಿ ಸರ ಕಟ್ಟಾಕ್ ಕುಣಿತಿ ಅಲ್ಲೇ ಇಲ್ಲಿ.
ಅಲ್ಲ, ಕರಿಮಣಿ ಸರ ಕಟ್ಟಾಕ ಬಂದಿ ಅಂತ ಈಗಿನ ಮದುವೆ ಆಗಿ 20 ಮಕ್ಕಳ ಹಡ್ಯಾಕ ಬಂದನ್ಲೇ.
ಮಾತ್ಯಾಲೇ,
ಯಾಕಲೇ ಕಾಂತ್ಯ,
ಅದು ನನ್ನ ಕಪಾಟ ಐತು ಯಪ್ಪ, ಅದಕ್ಕೆ ಕೈ ಹಾಕಬ್ಯಾಡು.
ಈ ಕಪಾಟ್ ಯಾವತ್ತ ನನ್ನ ಪಾಕೆಟ್ ಬಿದ್ದೋಯ್ತು ಯಪ್ಪ, ಇದಕ್ಕೆ ನೀ ಕೈ ಹಾಕಬೇಡ.
ಸಿರ್ಸು
ನಿನಕ್ಕಿಂತ ಸೀನಿಯರ್ ಅದನು, ಅದಕ್ಕೆ ನಾನು
ಜೂನಿಯರ್ ನಿನಗೆ ವಯಸ್ಸಾಗೈತಂತೇಳಿ ಸೀನಿಯರ್ ನಾ ಕೈ ಹಾಕಿದ್ಲಿ ಯಪ್ಪ.
ಲೇ ಜೂನಿಯರ್, ಮೊದಲು ಎತ್ತೋ ನಿಂದು, ಎತ್ತೋ ಜಲ್ದಿ ಎತ್ತು.
ಏನದು ಎತ್ತುದ?
ಅವ್ ಹೇಳ್ತಾನದ
ಫೋನ್ ಬಂದೈತಿ ಎತ್ತಲಿ ಅದನ್ನ ಮೊದಲು. ಫೋನ್ ಬಂದ ಎಬ್ರೇಟಿಂಗ್ ಇಟ್ಕೊಂಡ್ ಬರ್ತಾರೆ ಅಲ್ಲಿ ಒಳಗೆ, ಏನು ಕೇಳಿಸ್ತೈತೆ ಅದು?
ಯಾರು ತುಡು ಮಾಡಿರಿ, ಯಾರು ತುಡು ಮಾಡ್ರಿ ಫೋನ?
ಬುಡಕೈತ್ ನೋಡಲ್ಲೇ ಬುಡಕ.
ಯಾಕಾಡ್ ತರ್ಸುದು ಇದನ್ನ ಮ್ಯಾಕ ತಳಕ?
ಅಲ್ಲೇ ಚುಚ್ಚ ಎಲ್ಲರ.
ಅಡ್ಡ ಸರ್ಸ್ ಅಡ್ಡ ಎತ್ತತ್ತೆ ಮಗನ.
ಹಲೋ ಸರ್, ಎರಡು ಮರ್ಡರ್ ಆಗ್ಯಾವ್ರಿ.
ಹಾ,
ಈ ಸದ್ಯದಾಗ ಇಲ್ಲೊಂದು ರೇಪ್ ಆಗೋದೈತ್ರಿ. ಆಯ್ತು ಅವ ಮಾಡೋಲಕ್ಕ ನಾನು ಹೋಗ್ಬಿಡ್ತೇನೆ ಸರ್. ಬನ್ನೇರಿ, ನಾನು ಇದು ಲಾಸ್ಟ್ ಇದೊಂದು ಹಾಡ ಹೋಗೋದು ಬಂದು ಬಿಡ್ತೇನೆ ರೀ.
ಯಾಕೆ ರೇಪ್ಸಿ ನೋಡಿ ಹೋಗ್ಲಾ?
ಇದೊಂದು ಒಗದು ಹೋಗ್ಬಿಡ್ತೀನಿ.
ಇಲ್ಲಿ ಇಲ್ಲಿ ವಿಡಿಯೋ ಮಾಡು.
ನೋಡಿ ಹೋಗ ಅಲ್ಲಿ ಪಬ್ಲಿಕ್ನ್ಯಾಗ ಇಡನು ಅದನ್ನ ಒಟ್ಟರು ನೋಡ್ತಾರ.
ಅಲ್ಲಿ ಕರಿ ಅದ, ಕರಿ ಮುಂದೆ
ಏ ಹೇಳ, ರೇಪ್ ಸೀನ್ ನಡೀತೈತಿ, ನೀ ವಿಡಿಯೋ ಮಾಡ್ಕೊಂಡ್ ನೋಡು.
ಬ್ಯಾಡ.
ಅವ ಇದೊಂದು ಹಾಡೆ ಏನೋ ಹೊಕ್ಕನ ತನ ಹೋಗ್ಲಿ. ಅವ ಹೋದ್ಮೇಲೆ ಇಬ್ರು ನಾನೇನು ಇಬ್ರಲ್ಲ ರಾಜ ರಾಣಿ.
ಯಾಕೆ ಮಾಡ್ತಿ ಚಿನ್ನು, ಯಾಕೆ ಮಾಡ್ತಿ?
ಬಾರು ರನ್ನು.
ಇದು ಇದು ಲವ್, ಇದು ಲವ್.
ಏ ಲವ್ ಬರಬೇಡ, ನೀ ಲವ್ ಗಿವ್ ಕ್ಯಾನ್ಸಲ್.
ಅವು ಅವು ಇಲ್ಲ.
ಹಾ ಒಮ್ಮೆ ಅವ
ಮಮ್ಮಿ ಮಮ್ಮಿ ಮಾಡ್ಲಿ
ಏ ಅಲ್ಲಿ ಮಮ್ಮಿ ಅನ್ನೋ ವಯಸ್ಸಿನಾಗ ಮಮ್ಮಿ ಮಲ್ಲಿದ್ದೆ ಕಡ್ತಾ ಕುಡ್ಸಂದೇನ?
ಅವನು ಮುಚ್ಚಿದ್ರ ಬಗ್ರಾಗ ಮುಚ್ತಿ ಮಮ್ಮಿ ಮಾಡ್ತಿ.
ಕರಿಯ.
ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸತಾಳೋ ಕಗರಿ, ಹುಡುಗರ ಹೋಗ್ಯವ ಹೌಹಾರಿ. ರಬಕವಿ ಜಾತ್ರಿ ಮಾಡುನು ಖಾತ್ರಿ, ಬರಬೇಕ ನೀ ರಾತ್ರಿ.
ಓಕೆ,
ರಬಕವಿ ಜಾತ್ರಿ ಮಾಡುನು ಖಾತ್ರಿ, ಬರಬೇಕ ನೀ ರಾತ್ರಿ. ಜಾಡ್ಸ.
ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ಎಬಿಸಿ ತೋರಿಸುತ್ತಾಳೋ ಕಗರಿ, ಹುಡುಗರ ಹೋಗ್ಯವ ಹೌಹಾರಿ. ರಬಕವಿ ಜಾತ್ರಿ ಮಾಡುನು ಖಾತ್ರಿ, ಬರಬೇಕ ನೀ ರಾತ್ರಿ. ರಬಕವಿ ಜಾತ್ರಿ ಮಾಡುನು ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ ಭಾರಿ. ಎದ್ದ ಕನವಂಗ ಮಿಂಚಿಂಗ ಡ್ರೆಸ್, ಮೇಕಪ್ ಮಾಡ್ಕೊಂಡ ಕಾಣ್ತಾಳೋ ನೈಸ. ರಬಕವಿ ಹುಡುಗನ ಜೋಡಿ ಡ್ಯಾನ್ಸಿಂಗ, ಸ್ಟೇಜ ಮ್ಯಾಲ ಗುಡುಗ ಹೊಡೆದಂಗ. ಹುಡುಗರು ನೋಡಿ ಆಗರ ಹೌಸ, ಕೊಟ್ಟ ನೋಡ ಒಂದ ಚಾನ್ಸ್, ಸುತ್ತೂರ ಹಳ್ಳಾಗ ಕೇಳ ಹುಡುಗಿ ನನ್ನ ಹೆಸರ ಫೇಮಸ. ರಾತ್ರಿ ಬೆಳತನ ನಾಟಕ ನಾವು ಮಾಡುನು ಹೈ ಕ್ಲಾಸ. ರಾತ್ರಿ ಬೆಳತನ ನಾಟಕ ನಾವು ಮಾಡುನು ಹೈ ಕ್ಲಾಸ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ. ರಬಕವಿ ಜಾತ್ರೆಗ ಬುಲ್ಗಿ ಬಂದಾಳೋ, ಹುಲ್ಲಿಗೆ ರಾತ್ರಿ ತಿಕ್ಕಿ ಕೊಟ್ಟಾಳೋ, ನವಿಲಿ ನಂಗ ನಡಕೊತ ಬರ್ತಾಳೋ, ಕೋಗಿಲೆ ಅಂದ ಕೂಗಿ ಕರಿತಾಳೋ, ಚಡಿಯಗ ಕೆಳ ಮಲ್ಲಿಗೆ ಹೂವ, ನನ್ನ ಕೆಂಪನ ಬವ್ವ, ನಿಮ್ಮ ಕೇಳ ಸಾದರ ಮಾವ, ನನಗ ಜ್ಞಾನ ನಿನ್ನ ಜೀವ. ರಾತ್ರಿ ಬೆಳತನ ನಾಟಕ ನಾವು ಮಾಡುನು ಹೈ ಕ್ಲಾಸ. ರಾತ್ರಿ ಬೆಳತನ ನಾಟಕ ನಾವು ಮಾಡುನು ಹೈ ಕ್ಲಾಸ. ನಾಟಕ ಮಾಡುವ ಕೋರಿ ಕುಣಿತಳ ದೋಸ್ತ ಬಾರಿ, ಎಬ್ಬಿಸಿ ತೋರಿಸಿತಾಳ ತಗರಿ, ಹುಡುಗರ ಹೋಗ್ಯವ.